Hi hello, welcome back to my YouTube channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ತಿಳ್ಕೊತೇನೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಗರಂ ಮಸಾಲ ಪೌಡರ್ ಇದ್ದು, ಇದನ್ನು ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬಹುದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಇದೆಯಲ್ಲ, ಅದನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಅದರಲ್ಲೂ ಆಲ್ ಅಂತ ಆಪ್ಷನ್ ಇರ್ತದೆ, ಅದನ್ನು ಕೂಡ ಕ್ಲಿಕ್ ಮಾಡಿದರೆ ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಆವಾಗ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಾಚ್ ಮಾಡ್ಬೋದು. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ 6 ಟೇಬಲ್ ಸ್ಪೂನ್ ಆಗುವಷ್ಟು Fennel seeds ತೆಗೆದಿದ್ದೇನೆ. ನಾವು ಹೇಳ್ತೇವೆ ಬಡಸೊಪ್ಪು ಹೇಳ್ತೀವಲ್ಲ, ಅದು ಒಂದು 6 ಟೇಬಲ್ ಸ್ಪೂನ್ ಆಗುವಷ್ಟು ತೆಗೆದಿದ್ದೇನೆ. ನಾನು ಇದೇ ಒಂದು ಸ್ಪೂನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ತೆಗಿತೇನೆ. ಯಾಕಂದರೆ ನಾವು ಮಾಡಿರುವಂಥ ಗರಂ ಮಸಾಲ ಪರ್ಫೆಕ್ಟಾಗಿ ಬರಬೇಕಂದ್ರೆ ನಮ್ಮ ಮೆಜರ್ಮೆಂಟ್ ಕೂಡ ಕರೆಕ್ಟಾಗಿರಬೇಕು. ಅದಕ್ಕೋಸ್ಕರ ನಾನಿವಾಗ ಇಲ್ಲಿ ಲವಂಗ ತೆಗಿತಾ ಇದ್ದೇನೆ. ಕ್ಲವ್ ಅಂತ ಹೇಳ್ತಾವಲ್ಲ, ಅದು ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ತೆಗಿತಾ ಇದ್ದೇನೆ. ಇವಾಗ ಇಲ್ಲಿ Cardamom ತೆಗಿತಾ ಇದ್ದೇನೆ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಸಾಕು. ಯಾಕಂದರೆ ಜಾಸ್ತಿ ಹಾಕಿದರೆ ಫ್ಲೇವರ್ ಜಾಸ್ತಿ ಆಗ್ತದೆ, ಅದಕ್ಕೋಸ್ಕರ. ಇವಾಗ ಇಲ್ಲಿ ಚಕ್ಕೆ ತೆಗಿತಾ ಇದ್ದೇನೆ. Cinnamon ಅಂತ ಹೇಳ್ತಾರಲ್ವ ಅದು, ಇದೊಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾ ಇದ್ದೇನೆ. ಇದನ್ನು ಕುಟ್ಟಿ ಪುಡಿ ಮಾಡಿ ನಾನು ಸ್ಪೂನಲ್ಲಿ ಹಾಕ್ತಾ ಇದ್ದೇನೆ. ಇದು ದೊಡ್ಡದಾಗಿರ್ತದಲ್ವ, ಇದನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇವಾಗ ಇಲ್ಲಿ Pepper 1.5 ಟೇಬಲ್ ಸ್ಪೂನಷ್ಟು ಸಾಕು, ಅಷ್ಟು ತೆಗಿತಾ ಇದ್ದೇನೆ. ಆಮೇಲೆ Cumin seeds ಇದು ಕೂಡ ಹಾಗೇನೆ 1 ಟೇಬಲ್ ಸ್ಪೂನಷ್ಟು ಸಾಕಾಗ್ತದೆ. ಆಮೇಲೆ ಇಲ್ಲಿ Star ತೆಗೆದಿದ್ದೇನೆ, ಒಂದು 6ರಷ್ಟು Star ತೆಗೆದಿದ್ದೇನೆ. ಆಮೇಲೆ Bay leaf ಇದು ಕೂಡ ಒಂದು 6ರಷ್ಟುಂಟು, ಇದನ್ನು ಈ ಥರ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ನಿಮ್ಮ ಹತ್ರ ಏನಾದರೂ ಜಾಯಿಕಾಯಿ ಏನಾದರೂ ಇದ್ದರೆ ಅದನ್ನು ಕೂಡ ಹಾಕ್ಬೋದು, ಅದನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಳಿ. ಆಮೇಲೆ ಇವಾಗ ಇಲ್ಲೊಂದು ಪ್ಯಾನ್ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಫ್ಲೇಮ್ ಜೋರಾಗಿ ಇಟ್ಕೊಳ್ಬೇಡಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ಥರ ಸಣ್ಣದಾಗಿ ಹುರ್ಕೊಳ್ಳಿ.
ನಾವು ಜಾಸ್ತಿಯಾಗಿ ಮನೆಗಳಲ್ಲಿ ಕರಿ ಮಾಡೋದಿರ್ಬೋದು ಅಥವಾ ಏನಾದರೂ ಫ್ರೈ ಮಾಡೋದಿರ್ಬೋದು, ಇಲ್ಲ ಬಿರಿಯಾನಿ ಮಾಡೋದಿರ್ಬೋದು, ಇಂಥವುಗಳಿಗೆಲ್ಲ ನಾವು ಜಾಸ್ತಿಯಾಗಿ ಈ ಒಂದು ಗರಂ ಮಸಾಲ ಪೌಡರನ್ನು ಯೂಸ್ ಮಾಡೇ ಮಾಡ್ತೀವಿ. ಅಂಥದ್ರಲ್ಲೂ ನಾವೇನಾದರೂ ನಾನ್ ವೆಜ್ ಮಾಡ್ತೀವಿ ಅಂದರೆ ಅದಕ್ಕೆ ನಮಗೆ ಗರಂ ಮಸಾಲ ಪೌಡ್ರ್ ಬೇಕೇ ಬೇಕು ಅಲ್ವಾ? ಆಗಿರುವಾಗ ನಾವು ಮನೆಯಲ್ಲೇ ಈ ಥರ ಪೌಡ್ರನ್ನು ರೆಡಿ ಮಾಡಿದರೆ ನಾವು ಆಮೇಲೆ ಔಟ್ಸೈಡಿಂದ ತರೋದನ್ನೇ ನಿಲ್ಲಿಸಿಬಿಡ್ತೀವಿ. ಅಷ್ಟೊಂದು ಟೇಸ್ಟಾಗಿರ್ತದೆ ಇದು. ಟೇಸ್ಟ್ ಕೂಡ ಇರ್ತದೆ, ಹಾಗೆಯೇ ಫ್ಲೇವರ್ ಕೂಡ ಇರ್ತದೆ, ಆಮೇಲೆ ಹೆಲ್ದಿಯಾಗಿರ್ತದೆ. ನೀವು ಸಹ ಒಮ್ಮೆ ಇದೇ ಥರ ಟ್ರೈ ಮಾಡಿ. ಆಮೇಲೆ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವೀಡಿಯೋನ ಶೇರ್ ಮಾಡಿ, ಅವರಿಗೂ ಯೂಸ್ ಆಗಲಿ ಅಂತ. ಆಮೇಲೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ, ನಾನು ಖಂಡಿತವಾಗಿಯೂ ರಿಪ್ಲೈ ಮಾಡ್ತೇನೆ. ಇವಾಗ ಇದು ಫ್ರೈ ಆಗಿದೆ. ಇದನ್ನು ನಾನೊಂದು ಪ್ಲೇಟಿಗೆ ಇದನ್ನು ಎತ್ತಿಟ್ಕೋತಾ ಇದ್ದೇನೆ. ಯಾಕಂದರೆ ಪ್ಯಾನ್ ಬಿಸಿಯಾಗಿರ್ತದಲ್ಲ, ಜಾಸ್ತಿ ಫ್ರೈ ಆಗ್ತದೆ, ಅದಕ್ಕೋಸ್ಕರ. ಇವಾಗ ಇದು ತಣ್ಣಗಾದ ನಂತರ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ. ನಾನಿಲ್ಲಿ ಫೈನಾಗಿ ಪೌಡ್ರ್ ಮಾಡ್ತಾ ಇದ್ದೇನೆ. ಇವಾಗ ಇದು ಪೌಡ್ರ್ ಆಗಿದೆ. ಇದನ್ನೊಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಇದು ಬಿಸಿ ಇರ್ತದಲ್ವ, ಅದಕ್ಕೋಸ್ಕರ. ಇದು ಸ್ವಲ್ಪ ತಣ್ಣಗಾದ ನಂತರ ನೀವೊಂದು ಡಬ್ಬದಲ್ಲಿ ಹಾಕಿ ಇಡ್ಬೋದು. ಅದರಲ್ಲೂ ಗಾಜಿನ ಡಬ್ಬದಲ್ಲಿ ಹಾಕಿಟ್ಟರೆ ತುಂಬಾ ಒಳ್ಳೆಯದು, ತುಂಬ ದಿನ ಹಾಳಾಗದೇ ಇರ್ತದೆ. ಹಾಗೆಯೇ ನೀವು ಹಾಕಿರುವಂಥ ಡಬ್ಬದಲ್ಲಿ ಯಾವುದೇ ನೀರಿನ ಅಂಶ ಏನಿರಬಾರ್ದು, ಡ್ರೈ ಆಗಿರಬೇಕು. ಅದನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಇದು ಫ್ಲೇವರೆಲ್ಲ ತುಂಬಾ, ನಾವು ಔಟ್ಸೈಡಿಂದ ತರುವಂಥ ಗರಂ ಮಸಾಲ ಪೌಡ್ರ್ ಯಾವ ಥರ ಫ್ಲೇವರ್ ಇರ್ತದೆ ಅದೇ ಥರ ಇರ್ತದೆ ಇದು ಕೂಡ. ನೋಡಿ, ನಾನಿಲ್ಲೊಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ತಾ ಇದ್ದೇನೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಇದುವರೆಗೆ ನನಗೆ ಸಪೋರ್ಟ್ ಮಾಡಿದವರಿಗೆ ಎಲ್ರಿಗೂ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದವರಿಗೆ, ಹಾಗೆಯೇ ಲೈಕ್ ಕೊಟ್ಟವರಿಗೂ, ಆಮೇಲೆ ಕಮೆಂಟ್ ಮಾಡಿದವರಿಗೆ ಎಲ್ಲರಿಗೂ ತುಂಬಾ thanks. ಹಾಗೆಯೇ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ take care, bye, thanks for watching.